ಸೌಜನ್ಯ ನ್ಯಾಯ ಹೋರಾಟ ಯಾವಾಗ
ನಿರಂತರವಾಗಿ ನಡೀತಲೇ ಬರ್ತಾ ಇದೆ, ಸ್ಪಷ್ಟವಾಗಿ ನಡೀತಲೇ ಬರ್ತಿದೆ.
ನಡೀತಾನೆ ಇದೆ? ಅಲ್ಲಿ ಕೊನೆ ಎಂಡ್ ಸಿಕ್ಕೇ ಸಿಗುತ್ತಾ?
ನಾವು
ಎಂಡ್
ಎಂಡ್ ಸಿಗಲೇಬೇಕಲ್ವ ಸರ್?
ಹೌದು, ಕೊಲೆ, ಹೌದು ಅಷ್ಟೆ, ಕೊಲೆ ಆಗಿದೆ, ಅಪರಾಧಿ ಇರಬೇಕಲ್ವಾ?
ಕೊಂದವ್ರು ಯಾರಾಗಾರೆ? ಕೊಂದ್ ಕೊಲೆ ಆಗಿದೆ. ಸೌಜನ್ಯ ನಮಗೆ ನೆಪ ಮಾತ್ರ ಸರ್, ನೆಪ ಅಷ್ಟೇ.
ಸಿಗ್ತಾ ಇಲ್ಲ ಅಂತಂದ್ರೆ ಅದೇನು ಸರ್ ಅದು? ಹಾಂ ಹಾಂ, ಅಂದರೆ ನೆಪ ಅಷ್ಟೇ.
ಈಗ ಸೌಜನ್ಯಳ ನೆಪದಿಂದಾಗಿ ನಮಗೆ ಅಷ್ಟು ಹೆಣಗಳು ಸಿಕ್ಕದು.
ಇನ್ನೂ ಅಷ್ಟು ಹೆಣಗಳಿಗೆ ಹ್ಞೂ
ನಾನು ಹೆಣ ಊತಾಕಿದ್ದೀನಿ ಅಂತೇಳಿ ನಮ್ಮೆಲ್ಲಿಗೆ ಬಂದಂಥ ಚಿನ್ನಯ್ಯ ಅವನಿಗೂ ಸಿಗದೆ ಇರುವಷ್ಟು ರಾಶಿ ಸಿಕ್ತು ನಮಗೆ.
ಹ್ಞೂ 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 ಕರೆಕ್ಟ್, ಅಷ್ಟೇ.
ಯಾರಿಂದ? ಸೌಜನ್ಯ ನೆಪ ಮಾತ್ರ ನಮಗೆ. ಅಷ್ಟು ಹೆಣಗಳು ಹೆಂಗೆ ಬಂದು?
ಹಾಂ
ಯಾಕೆ ನಿನ್ನ ಸುಪರ್ದಿಯಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೇಳ್ತೀನಿ, ನಿನ್ನ ಸುಪರ್ದಿಯಲ್ಲಿ ಆ ಹೆಣವನ್ನೇ ಯಾಕೆ ಇಟ್ಕೊಂಡಿದ್ದೆ?
ಹ್ಞೂ
ಯಾಕೆ ಆ ಅಧಿಕಾರಿಗಳನ್ನ ಎಕ್ಸಸೈಸ್ ಮಾಡ್ತಿಲ್ಲ, ಪ್ಯಾರೇಡ್ ಮಾಡಿಸ್ತಿಲ್ಲ?
ಹ್ಞೂ ಮಾಡ್ತಿಲ್ಲ ಅಷ್ಟೇ, ಅಲ್ಲೇ ಗೊತ್ತಾಯ್ತಲ್ಲ.
ಒಳಗಡೆ ಹೆಣ ಎತ್ಕೊಂಡು ಹೋದವನು ಯಾರು?
ಹ್ಞೂ
ನಿಮ್ಮ ಮನೆ ಒಳಗಡೆ ಒಂದು ಹೆಣ ಎತ್ಕೊಂಡು ಬಂದು ಎಲ್ಲ ಕೂದಾಕ್ಬಿಟ್ರೆ ಯಾರನ್ನ ಪಾರ್ಟಿ ಮಾಡ್ತೀವಿ ಸರ್?
ಹ್ಞೂ ಮನೆಯವರೇ ಸರ್, ನೋಡಿದವನು ಅಷ್ಟೆ.
ಅಲ್ವಾ? ಹಂಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರನ್ನ ಪಾರ್ಟಿ ಮಾಡ್ತಿದ್ದೀನಿ. ಪಂಚಾಯತಿ ನಾನು ಎತ್ಕೊಂಡು ಹೋದೆ, ನಾನು ಎತ್ಕೊಂಡು ಹೋದೆ ಹೆಣನ ಅಂತ.
ಹ್ಞೂ ಅವನು ಮಾಡಬೇಕಲ್ಲ.
ಹಾಗಾದರೆ ಈ ಪಂಚಾಯಿತಿಯಲ್ಲಿ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಹೋದ ಹೆಣ ಯಾರ್ದು? ಪಂಚಾಯಿತಿ ಲಿಸ್ಟಲ್ಲೂ ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟು ಲಿಸ್ಟಲ್ಲೂ ಇಲ್ಲ.
ಹ್ಞೂ ಇಲ್ಲ,
ಹಾಗಾದರೆ ಈ ಹೆಣ ಎಲ್ಲಿಂದ ಬಂದು?
ಎಲ್ಲಿಂದ ಬಂತು
ಪ್ರಶ್ನೆ ನಮ್ಮದು. ಆದರೆ ಸ್ಪಷ್ಟವಾದ ಪ್ರಶ್ನೆ, ಉತ್ತರ ಇಟ್ಕೊಂಡು ಕೇಳುವ ಪ್ರಶ್ನೆ.
ಸಾಕಲ್ವಾ ಸರ್? ಹಾಂ, ವಿಚಿತ್ರ.
ಇದೊಂದು ವಿಚಿತ್ರ. ಅಧಿಕಾರಿಯ ಮನೆ ಒಳಗಡೆ ಇದೆ ಹೆಣದ ರಾಶಿ.
ಹ್ಞೂ
ಆ ಹೆಣ ಪಂಚಾಯಿತಿಗೂ ಬಂದಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಬಂದಿಲ್ಲ.
ಹ್ಞೂ
ಹಾಗಾದರೆ ಅಲ್ಲಿ ಏನಿದೆ ನಿಗೂಢವಾದದ್ದು? ನಿಗೂಢವಾದದ್ದು ಏನಿದೆ ಸರ್? ಪ್ರೇತಾತ್ಮಗಳೆಲ್ಲ ಬಂದ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟವ ಅಲ್ಲಿಗೆ ಅಸ್ಥಿ ಪಂಜರ್ವ, ಅಥವಾ ಹದ್ದುಗಳೆಲ್ಲ ಎತ್ಕೊಂಡು ಹೋಗಿ ಉದುರಿಸ್ಬಿಟ್ಟಿದಾವ ಮಾಂಸ ಕೆರ್ಕೊಂಡು.
ನೀವು ಮಂಗಳೂರು ಕಡೆ ಹೋಗಿದ್ರಲ್ಲ ಈ ವಿಷಯ ವಿಚಾರವಾಗಿ ಮತ್ತೆ ರೀಸೆಂಟಾಗಿ ಏನಾದರೂ ರೀಸೆಂಟಾಗಿ ಈ ವಿಚಾರಕ್ಕೆ?
ಭಾಳಷ್ಟು ಹೋಗಿದ್ದೇನೆ ಸರ್. ಈ ವಿಷಯಕ್ಕೆ ನಾನು ರೀಸೆಂಟಾಗಿ ಹೋಗಿಲ್ಲ. ಯಾಕೆ ಅಂದರೆ ನಮ್ಮದು ಒಂದು ಪ್ರಶ್ನೆಗಳಿದ್ವು, ಅದನ್ನು ಕಳಿಸಿದ್ದೇವೆ.
ಹ್ಞೂ ಹ್ಞೂ
ಕೋರ್ಟಲ್ಲಿ ನಮ್ಮ ವಿರುದ್ಧ ದಾವೆ ಬಿದ್ದಿವೆ ಇದೇ ಧರ್ಮಸ್ಥಳದ ವಿಚಾರದಲ್ಲಿ.
ಓ, ಏಕೆ?
ಆ ವಿಚಾರವನ್ನು ಎತ್ತಿ ಮಾತಾಡಬಾರ್ದು ನಾವು ಅಂತೇಳಿ ಸುಮಾರು ಕೇಸಸ್ ಬಿದ್ದಿದ್ದೇವೆ.
ಹ್ಞೂ
ತೊಂದರೆ ಇಲ್ಲ, ತೊಂದರೆ ಇಲ್ಲ. ಕೇಸಸ್ ಮೋಸ್ಟ್ಲಿ ಇಲ್ಲೂ ನಿಮ್ಮ ಕೈಲೇ ಇಲ್ಲೇ ಇರ್ಬೋದು.
ಏನು ಸರ್ ಇದು,
ಹಾಂ ನೋಡಿ, ಇಲ್ಲೊಂದಿದೆ ಹೈಕೋರ್ಟಲ್ಲಿ. ಇ ಎಮ್ ಹಾಂ ಈ ಈ ಎಲ್ಲ ನೋಡಿ, ನಮ್ಮ ಕೆಲವು ಜುಡಿಷಿಯರಿಗಳು ಕೂಡ ಎಲ್ಲೆಲ್ಲೋ ಫೇಲ್ಯೂರ್ ಆಗ್ಬಿಡ್ತವೆ.
ಮಾತಾಡಬಾರ್ದು ಅಂತಲೇ ಬಂದಿದೆಯಾ? ಅದು ಹೇಗೆ ಸರ್?
That is also be ಪರಮಾಶ್ಚರ್ಯ.
ಆದರೂ ಅಪರಾಧದ ಬಗ್ಗೆ ಮಾತಾಡೋಕ್ಕೂ ಆಗಲ್ವಾ?
ಯಾರಿಗೆ ಸತ್ಯ ಮಾತಾಡಬೇಡ ಅಂತ ಅನ್ನೋಕ್ಕೆ ಯಾರ ಕೈಲಾಗತ್ತೆ ಸರ್? ಜಡ್ಜ್ ಕೈಲಿ ಆಯ್ತದ?
ಮತ್ತು ಸತ್ಯ ತಾನೇ ನೀವು ಹೇಳ್ತಾ ಇರೋದು.
ಹೌದು, ಅದಕ್ಕೆ ಮಾತಾಡ್ತಾ ಇರೋದು ನಾನು.
ಹಾಂ, ಮತ್ತು ಈ ಥರ ನೋಟಿಸ್ ನೋಟಿಸ್ಗಳು ಬಂದ್ಬಿಟ್ರೆ
ಸತ್ಯ ಹೇಳ್ತಾ ಇರೋದನ್ನೇ ಮಾತಾಡ್ತಾ ಇರೋದು. ಆದರೂ ಮಾತಾಡ್ ಬರಲಿ ಬಿಡಿ ಸರ್, ಅವೆಲ್ಲ ನಮಗೆ ಏನು ಉತ್ತರ ಕೊಡಬೇಕು ಅದು ಕೊಡ್ತೇವೆ.
ಅಲ್ಲೂ ಏನೋ ಉತ್ತರ ಕೊಡ್ಬೇಕು, ಅದು ಕೊಟ್ಕೊಳ್ಳೋದು
ಸತ್ಯ ಮಾತಾಡಬೇಡ ಅಂತ ಹೇಳಲಿಕ್ಕೆ ಯಾವ ನ್ಯಾಯಾಲಯ ನಮ್ಗೆ ತಡೆ ಒಡ್ಡುತ್ತೆ ಹೇಳಿ? ಸತ್ಯ ಮಾತಾಡಬೇಡ ಅಂತ ಅನ್ನುವ ನ್ಯಾಯಾಲಯ ಯಾವುದಿದೆ ಇಡೀ ಜಗತ್ತಿನಲ್ಲಿ?
ಕರೆಕ್ಟ್.
ನಾವು ಸತ್ಯನಷ್ಟೇ ಮಾತಾಡ್ತಿರೋದು.
ಹೌದು, ಆದರೂ
ಯಾವನೋ ಒಬ್ಬನ್ನ ಬೆರಳು, ನಾನು ನನ್ನ ಅಧಿಕಾರಿಗಳ್ತಿದ್ದೀನಿ, ನನ್ನ ದುಡ್ಡು ಕೊಟ್ಬಿಟ್ಟು ಸಂಬಳ ಕೊಟ್ಟಿದ್ದೀನಿ, ಆ ನನ್ನ ಮಗ ಸರಿಯಾಗಿ ಮಾಡಿಲ್ಲಪ್ಪ, ಅಯ್ಯೋ ಬಾಯಿ ಬಿಡ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ
ಅದನ್ನ ಹೇಳ್ತಾ ಇದ್ದೀನಿ. ನನ್ನ ಪ್ರಿಮಿಸಸ್ಸಲ್ಲಿ ಸಿಕ್ಕಂಥ ಹೆಣ ನಾನೇ ಜವಾಬ್ದಾರಿ.
ಹ್ಞೂ ಕರೆಕ್ಟ್.
ನನ್ನ ಪ್ರಿಮಿಸಸ್ಸಲ್ಲಿ
ನನ್ನ ಜಾಗದಲ್ಲಿ ಸಿಕ್ಕ ಹಣಕ್ಕೆ ನಾನೇ ಜವಾಬ್ದಾರಿ. ನಮ್ಮ ಮನೇಲಿ ಇನ್ಯಾರು ತಂದು ಹಾಕ್ತಾರೆ, ತಂದು ಹಾಕ್ತಾರೆ ಅಂತ ನಂಗೆ ಗೊತ್ತಿರುತ್ತೆ ತಾನೆ.
ಜವಾಬ್ದಾರಿ ಅಲ್ವಾ? ಅಷ್ಟು ಅಧಿಕಾರಿಗಳನ್ನ ಮೊಟ್ಟ ಮೊದಲಿಗೆ ಅಮಾನತ್ತಿಡಬೇಕು. ಒಂದು ಹೆಣ ಏನೋ ಗೊತ್ತಿಲ್ಲದೆ ಬಂದ್ಬಿಟ್ಟದೆ ಸರ್, ಯಾವುದೋ ಪ್ರಾಣಿ ಎಳ್ಕೊಬಂದು ಬಿಟ್ಬಿಟ್ಟದೆ.
ಕರೆಕ್ಟ್.
ಈಗ ಹುಲಿಗಳು ಬರ್ತವೆ, ಈ ಆಳದ ಫಾರೆಸ್ಟ್ ಆಫೀಸರ್ಸು ಹುಲಿಗಳನ್ನ ಫಾರೆಸ್ಟಲ್ಲಿ ಕಟ್ಟಾಕೊಂಡು ಇಟ್ಕೊಳ್ಳೋಕ್ಕಿಲ್ಲ, ಜಮೀನಿಗೆ ಹೇಗಿರ್ತವೆ, ಅಲ್ಲಿ ಯಾವುದೋ ಮೂಳೆಗಳನ್ನೇ ಎತ್ಕೊಂಬಂದ್ಬಿಡ್ತವೆ ಅಂತ ಅಂದ್ಕೊಳ್ಳೋಣ.
ಹಾಂ ಹ್ಞೂ ಹ್ಞೂ ಅನ್ಕೊಳ್ಳೋಣ. ಎಷ್ಟು ರಾಶಿ ಮೂಳೆಗಳು ಎತ್ಕೊಂಡ್ಕೊಂಬಂದು ಹಾಕತ್ತದು.
ಎಷ್ಟು ಹೆಣನೇ ಎತ್ಕೊಬತ್ತು. ಹಾಂ, ಇಲ್ಲಿ ಕೆಲವರು ಹೇಳ್ತಾರೆ ಅದು ಭೂತ ಬಂಗಲೆ ಅಲ್ಲಿಗೆ ಹೋಗ್ಬಿಡ್ತಾರೆ ಅಂತ.
ಹ್ಞೂ
ನಮ್ಮನ್ನ ಯಾಕೆ ಎತ್ಕೊಂಡು ಹೋಗ್ಲಿಲ್ಲ ಹೋರಾಟಗಾರರನ್ನ? ಭೂತ ಬಂಗಲೆ ಭೂತಗಳು ಬಂದು ತಗೊಂಡೋಗಿ ಕುಕ್ಕಿ ತಿಂದಾಕ್ಬಿಡ್ಬೇಕಲ್ಲ ಭೂತಗಳು.
ಹ್ಞೂ ಏನಲ್ಲಿ ಜಾಗನೇ ಇಲ್ಲ, ಅದು ಯಾರು ಇಲ್ವಾ ಭೂತ ಬಂಗ್ಲೆಯಲ್ಲಿ ಹಂಗಾರೆ?
ಹಾಂ, ಅದು ಬ್ರಿಟಿಷ್ ಪೀರಿಯಡ್ದು ಎಲ್ಲ ನಾವು ಹೇಳುವಂಥದ್ದು ಸರ್.
ಓಕೆ. ಹಾಂ
ಇದು ನಮ್ಮ ಕರುಳಿನ ಬಡಿತ. ಯಾವುದೋ ಒಂದು ಹೆಣಕ್ಕೆ ನ್ಯಾಯ ಸಿಗೋದಾದರೆ, ಯಾವುದೋ ಒಬ್ಬಳು ಅತ್ಯಾಚಾರಿಗೆ ನ್ಯಾಯ ಸಿಗೋದಾದರೆ ಪ್ರತಿಯೊಬ್ಬರಿಗೂ ಸಿಗುತ್ತೆ ಅನ್ನುವ ಆತಂಕದಲ್ಲಿದ್ದೇವೆ.
ಹ್ಞೂ ಎಸ್ ಎಸ್ ಇನ್ಮೇಲೆ ಈ ಥರ ಉದಾಹರಣೆಗಳು ಆಗಬಾರ್ದು ಅಂತ ಅಲ್ವಾ?
ಹೌದಲ್ವಾ?
ಬಿಸಿ ಮುಟ್ಟಬೇಕು ಅವ್ರಿಗೂ. ಎಂಥ ಪ್ರಭಾವಿ ಆದರೂ ಕೂಡ ಈಗ ಒಳಗಡೆ ಶೇಕ್ ಆಗ್ತಾನೆ ಇರುತ್ತೆ.
ಬಿಸಿ ಮುಟ್ಟಬೇಕು.
ಏನಾದ್ರು ಯಾರಾದರೂ ಆಗಲಿ, ಪ್ರಭಾವಿನೋ ಆರ್ಡಿನರಿ ಪರ್ಸನ್ ಬಟ್ ಆಗಿದಂಥ ಸತ್ಯ ಅದು ಕಂಡುಹಿಡಿಯಲೇಬೇಕಲ್ವ?
ಹ್ಞೂ, ಹೌದಲ್ವಾ ಸರ್?
ಎಸ್.
ಎಷ್ಟು ತಬ್ಲಿ ಮಾಡಿಬಿಡ್ತಾರೆ.
ಇದು wrightnews.